ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಜೀವಕ್ಕೆ ವಿಷ ಅಂದರೆ ಆಗೋದಿಲ್ಲ, ಬೆಂಕಿ ಅಂದರೆ ಆಗೋದಿಲ್ಲ, ಉಪ್ಪು, ಹುಳಿ, ಖಾರ ಅಥವಾ ಸಿಹಿ ಅಧಿಕವಾದರೆ ಆಗೋದಿಲ್ಲ. ಈ ರೀತಿಯಾಗಿ ಜೀವಕ್ಕೆ ಸಮಸ್ಯೆಗಳುಂಟಾಗಲು ಕಾರಣ ಏನು, ಅದರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಗಮನಿಸಿ, ವಿಷ ಸೇವನೆ ಮಾಡಿದವರು ಬದುಕೋದಿಲ್ಲ, ಇನ್ನು ಮಿಕ್ಕಿದ್ದೇನು ಹೇಳೋದು ಬೇಕಾಗಿಲ್ಲ, ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸುಟ್ಟೋದವರು ಬದುಕೋದಿಲ್ಲ ಅಲ್ವಾ? ಉಪ್ಪು ಹೆಚ್ಚಾದ್ರೂ ಕೂಡ ದೇಹ ಉಳಿಯೋದಿಲ್ಲ, ಅಂದರೆ ಜೀವಕ್ಕಾಗೋದಿಲ್ಲ. ಖಾರ, ಸಿಹಿ ಈ ರೀತಿಯಾಗಿ ಯಾವ ಅಂಶಗಳು ದೇಹಕ್ಕೆ ಹೋಗ್ತಾವೋ ಅದರಲ್ಲಿ ರಾಸಾಯನಿಕ ಅನಿಲ, ಗ್ಯಾಸ್ ಆಗಿರ್ಬೋದು, ಹೆಚ್ಚು ಸೇಮೆ ಸೀಮೆ ಎಣ್ಣೆ ಆ ಸ್ಮೆಲ್ ಆಗಿರ್ಬೋದು, ಅಥವಾ ಹೊಗೆ ಆಗಿರ್ಬೋದು, ಅಥವಾ ವಿಷದಿಂದ ಕೂಡಿರ್ತಕ್ಕಂತಹ ಟೈರು ಇತ್ಯಾದಿ ಸುಟ್ಟಾಕ್ತಾರೆ ಆ ಹೊಗೆ ಆಗಿರ್ಬೋದು, ಎಲ್ಲ ಏನಾಗುತ್ತೆ, ಡಸ್ಟು, ಪೊಲ್ಯೂಷನ್ನು ಇದೆಲ್ಲ ಏನು ಮಾಡುತ್ತೆ, ಜೀವಕ್ಕೆ ಹಾನಿ ಉಂಟು ಮಾಡುತ್ತೆ. ಹಾಗಾದರೆ ಆ ಜೀವ ಹೇಗಿದೆ, ಆ ಜೀವಕ್ಕೆ ಇಂತಹ ಅಂಶಗಳು ಯಾಕೆ ಹಾನಿ ಮಾಡ್ತಾವೆ? ಜೀವ ಅಷ್ಟು ಶಕ್ತಿಶಾಲಿ ಅಲ್ವಾ? ಈ ದೇಹವನ್ನೇ ಆಳ್ವಿಕೆ ಮಾಡುತ್ತೆ, ದೇಹವನ್ನೇ ಧರಿಸ್ಕೊಂಡಿದೆ, ದೇಹವನ್ನೇ ಉಟ್ಕೊಂಡಿದೆ, ದೇಹವನ್ನೇ ತೊಟ್ಕೊಂಡಿದೆ, ಹೀಗಿದ್ಮೇಲೆ ದೇಹವನ್ನೇ ಪಡ್ಕೊಂಡಿದೆ. ಹೀಗಿದ್ಮೇಲೆ ಜೀವಕ್ಕೆ ಈ ಹುಳಿ ಕಂಡ್ರೆ ಭಯ ಯಾಕೆ, ಉಪ್ಪು ಕಂಡ್ರೆ ಭಯ ಯಾಕೆ, ಸಿಹಿ ಕಂಡ್ರೆ ಭಯ ಯಾಕೆ, ಹಾಗೆ ವಿಷ ಕಂಡ್ರೆ ಭಯ ಯಾಕೆ, ಬೆಂಕಿ ಕಂಡ್ರೆ ಸುಡೋದು ಯಾಕೆ? ಯಾಕೆ ಈ ಅಂಶಗಳು ಇಂತಹವುಗಳು ಯಾಕೆ ದಾಳಿ ಮಾಡ್ತವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ, ಆತ್ಮ ಸಮಸ್ಯೆ, ತಂತ್ರ ಮಂತ್ರ ಸಮಸ್ಯೆ ನಿವಾರಣೆಗೆ ಅದಕ್ಕೆ ಆರ್ಡರ್ ಮಾಡ್ಬೋದು. Phone number six three six four two zero five zero seven eight. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಎರಡು ರೀತಿಗೆ ಆಯಿಲ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರದಂತ ಧ್ಯಾನ, ಯೋಗ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ವಿಡಿಯೋದಲ್ಲಿ ಮುಂದುವರಿಯೋಣ. ಜೀವಕ್ಕೆ ಈ ರೀತಿಯಾಗಿ ಹಾನಿಯಾದಾಗ ಜೀವ ಉಳ್ಕೊಳ್ಳೋದಿಲ್ಲ, ಇದು ನಿಮಗೆ ಗೊತ್ತೇ ಇದೆ. ಹಾಗಾದರೆ ಜೀವ ಯಾವ ರೀತಿಯಾಗಿ ರಚಿತವಾಗಿದೆ, ಜೀವ ಯಾವ ರೀತಿಯಾದಂತಹ ಸ್ಥಿತಿಯಲ್ಲಿದೆ ಗಮನಿಸಿ. ಜೀವ ನಾವು ಈಗ ಒಂದು ಮನೆಗೆ ವಾಸ್ತುದೋಷದ ನಿವಾರಣೆಗೆ ಇರ್ತಕ್ಕಂತಹ ಈ ಬಿದಿರಿನ ರೂಪದಲ್ಲಿ ಇರ್ತಕ್ಕಂಥ ಗಿಡವನ್ನು ತರ್ತೇವೆ ವಾಸ್ತುದೋಷ ನಿವಾರಣೆಗೆ. ಆ ಒಂದು ದೋಷ ನಿವಾರಣೆಗೆ ಸಂಬಂಧಪಟ್ಟಂತೆ ಒಂದು ಬಬಲ್ಸ್ ಅಂತ ಕೊಡ್ತಾರೆ, ಅದ್ರ ಜೊತೆ ಒಂದು ಪ್ಯಾಕ್. ಆ ಬಬಲ್ಸನ್ನು ನೀರಿಗೆ ಹಾಕಿದ್ರೆ ಅದು ಹಿಗ್ಗುತ್ತೆ. ಅದನ್ನು ಸ್ಪರ್ಶ ಮಾಡಿ ನೋಡಿದ್ರೆ ಹೇಗಿರುತ್ತೆ, ಮೆದುವಾಗಿ ಒಂದು ಲೈಟಾಗಿ ಕಾಣಿಸುತ್ತೆ. ಅದರಲ್ಲಿ ಯಾವುದೇ ರೀತಿಯಾದಂಥ ಧೂಳಿರೋದಾಗಲಿ, ಕಪ್ಪು ಮಚ್ಚೆ ಇರೋದಾಗಲಿ, ಚಿತ್ರ ಇರೋದಾಗಲಿ, ಪೇಪರ್ ಅಂಟಿರೋದಾಗಲಿ, ಅಥವಾ ಪ್ಲಾಸ್ಟಿಕ್ ಅಂಟಿರೋದಾಗಲಿ, ಬೇರೆ ಯಾವುದಾದ್ರು ತಾಮ್ರ, ಸೀಸ, ತವರ ಇತ್ಯಾದಿ ಏನಾದರೂ ಅಂಟಿರೋದಾಗಲಿ ಆ ಥರ ಏನೂ ಇರೋದಿಲ್ಲ ಅಲ್ವಾ? ಬಬಲ್ಸು ಗ್ರೀನ್ ಕಲರ್ ಇದ್ದರೆ ಗ್ರೀನ್ ಕಲರೇ ಕಾಣುತ್ತೆ, ವೈಟ್ ಇದ್ದರೆ ವೈಟು, ಹಳದಿ ಇದ್ದರೆ ಹಳದಿ ಕಾಣುತ್ತೆ. ಆದರೆ ನೀವು ನೀರಲ್ಲಿ ನೆನೆಸಿದಾಗ ಹೇಗೆ ಮುಟ್ ನೋಡಿದ್ರೆ ನಿಮಗೆ ಮೆತ್ತಗೆ ಸಿಗುತ್ತೆ, ಅದನ್ನೇ ನೀರಿನಿಂದ ಹೊರ ತೆಗೆದಾಗ ಹೇಗೆ ಶುಷ್ಕವಾಗುತ್ತೆ, ಅದು ಕಾಳಾಗುತ್ತೆ, ಸಣ್ಣ ಗಾತ್ರ ಆಗುತ್ತೆ. ಮತ್ತೆ ನೀರಿಗೆ ಹಾಕಿದ್ರೆ ಏನಾಗುತ್ತೆ, ಅದು ದಪ್ಪ ಆಗುತ್ತೆ. ನಿಮಗೆ ಗೊತ್ತಿಲ್ಲ ಅಂತಂದರೆ ಗೂಗಲಲ್ಲಿ ಸರ್ಚ್ ಮಾಡಿ ಅಥವಾ ಯೂಟ್ಯೂಬ್ನಲ್ಲಿ ವಿಡಿಯೋ ಸರ್ಚ್ ಮಾಡಿ, ಈ ಬಬಲ್ಸ್ ಅಂದರೆ ಏನು ಮತ್ತು ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ ನಿವಾರಣೆಗೆ ಗಿಡವನ್ನು ಬಳಸ್ತೀವಲ್ಲ, ಅದಕ್ಕೆ ಬಳಸ್ತಕ್ಕಂಥ ಬಬಲ್ಸ್ ಹೇಗಿರ್ತವೆ ಅಂತ ನೀವು ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಆ ಬಬಲ್ಸನ್ನು ನೀವು ನೋಡಿ ನೀರಿಗೆ ಹಾಕಿದ್ರೆ ಮೆತ್ತಗಾಗುತ್ತೆ, ಅದನ್ನು ಸ್ಪರ್ಶ ಮಾಡಿ ನೋಡಿ, ಅದೇ ರೀತಿಯಾಗಿ ನಿಮ್ಮ ದೇಹದೊಳಗಡೆ ಕೂಡ ಜೀವ ಇದೆ. ಅಂದರೆ ಯಾವಾಗ ಬಬಲ್ಸಿನ ಕಾಳುಗಳು ಹೇಗಿದ್ದಾವೆ ಆ ರೂಪದಲ್ಲಿ ನಿಮ್ಮ ದೇಹ ಒಣಗಿದ್ರೆ ಜೀವ ಆ ರೀತಿಯಾಗುತ್ತೆ. ಅದಕ್ಕೆ ಯಾವ ಮನುಷ್ಯ ನೀರು ಕುಡಿಯೋದಿಲ್ಲ ನೀರು ಕುಡಿಯೋದಿಲ್ಲ ಶುಷ್ಕವಾಗ್ತಾನಂಥ ಸಂದರ್ಭದಲ್ಲಿ ಸೂಕ್ಷ್ಮ ಶರೀರದಲ್ಲಿರ್ತಕ್ಕಂತಹ ಸಾಗರಗಳು ಅಂತ ನಾವೇನು ಹೇಳ್ತೀವಿ, ನದಿಗಳು, ಸಾಗರಗಳ ನಗಿ ನದಿಗಳೇನಿದ್ದಾವೆ ಸೂಕ್ಷ್ಮ ಶರೀರದಲ್ಲಿ ಅವು ಬತ್ತಿ ಹೋಗ್ತಾವೆ. ಬತ್ತಿ ಹೋದರೆ ಜೀವ ಸತ್ತೋಗುತ್ತೆ. ಯಾಕೆ ಸತ್ತೋಗುತ್ತೆ? ಈಗ ಬಬಲ್ಸಿಗೆ ನೀರು ಹಾಕಿದ್ರೆ ಮಾತ್ರ ಅದು ಗಾತ್ರದಲ್ಲಿ ದಪ್ಪ ಇದ್ದು ಒಂದು ರೀತಿಯಾಗಿ ಸ್ಪರ್ಶಕ್ಕೂ ಕೂಡ ಮೆದುವಾಗಿ ಸಿಗುತ್ತೆ, ಅಂದರೆ ಅದು ಜೀವಿತವಾಗಿದೆ ಅಂತ ಅರ್ಥ. ಈಗ ಡ್ರೈ ಇರ್ತಕ್ಕಂಥ ಕಾಳುಗಳನ್ನು ನೋಡಿ, ಅದೇ ನೆಂದಿರ್ತಕ್ಕಂಥ ಕಾಳುಗಳನ್ನು ನೋಡಿ. ನೀವು ನೆಂದಿರ್ತಕ್ಕಂಥ ಕಾಳುಗಳನ್ನು ನೋಡಿದ್ರೆ ಅದರಲ್ಲಿ ಮೊಳಕೆ ಬರುತ್ತೆ. ಯಾವುದು ನೆಂದಿಲ್ಲ ಆ ಒಂದು ಕಾಳುಗಳನ್ನು ನೋಡಿದ್ರೆ ಅದರ ಡ್ರೈನೆಸ್ ಗಟ್ಟಿ ಇರುತ್ತೆ. ಹಾಗೆ ಜೀವ ಕೂಡ ಒಣಗಿ ಬಿಡುತ್ತೆ. ಜೀವ ಒಣಗಿದ್ರೆ ಈ ದೇಹದಲ್ಲಿ ಇರ್ತಕ್ಕಂತಹ ತತ್ವಗಳನ್ನು ಆಚರಣೆ ಮಾಡ್ಲಿಕ್ಕೆ ಆಗೋದು, ನಡ್ಸ್ಕೊಂಡು ಆಚರಣೆ ಮಾಡ್ಲಿಕ್ಕೆ ಆಗೋದು, ಧಾರಣೆ ಮಾಡ್ಕೊಂಡು ಆಚರಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಬದಲಿಗೆ ನೀವು ಗಮನಿಸಿ, ಆ ಬಬಲ್ಸ್ ಇದ್ದರೆ ಒಂದು ಸೂಜಿಗೆ ದಾರ ಹಾಕ್ಕೊಂಡು ಈ ಕಡೆಯಿಂದ ಆ ಕಡೆಗೆ ಹೊಲಿದ್ರೆ ಅದನ್ನು ಹೊಲಿಬೋದು ಬಬಲ್ಸನ್ನು. ಆದರೆ ಅದು ಡ್ರೈ ಇದ್ದರೆ ಅದೇ ಸೂಜಿಯಿಂದ ಹೊಲಿಲಿಕ್ಕೆ ಆಗೋದಿಲ್ಲ. ಅದೇ ರೀತಿಯಾಗಿ ಜೀವ ನೀರಿನಿಂದ ಕೂಡಿದ್ರೆ ಏನಾಗುತ್ತೆ, ಈ ಪಂಚತತ್ವದ ದೇಹವನ್ನು ಹೊದಿಲಿಕ್ಕಾಗತ್ತೆ. ಅಂದರೆ ಮೂಳೆ, ಮಾಂಸ, ಮಜ್ಜ ಇತ್ಯಾದಿಗಳೆಲ್ಲವೂ ಕೂಡ ಯಾವುದರಿಂದ, ಈ ಒಂದು ನೀರಿನಿಂದ ಆವೃತವಾಗಿದ್ದು ಮಿಶ್ರಣವಾಗಿದೆ. ಅಕ್ಕಿ ಹಿಟ್ಟನ್ಗೆ ನೀರಾಕಿ ಮಿಕ್ಸ್ ಮಾಡಿದ್ರೆ ಅನ್ನ, ಅಕ್ಕಿ ಹಿಟ್ಟು ನೀರು ಮಿಕ್ಸ್ ಮಾಡಿದ್ರೆ ಹೇಗೆ ರೊಟ್ಟಿಯ ಕುಡವಾಗುತ್ತೋ ಅದೇ ರೀತಿಯಾಗಿ ದೇಹ ಕೂಡ ಜೀವದೊಂದಿಗೆ ರಚನೆ ಆಗಿದೆ. ಜೀವ ಯಾವ ರೀತಿಯಾಗಿದೆ? ಬೊಬಲ್ಸ್ ರೀತಿಯಾಗಿದೆ. ಈ ಬೊಬಲ್ಸ್ ರೀತಿಯಾಗಿರ್ತಕ್ಕಂಥದಕ್ಕೆ ಅದೇ ನೀವು ನೀರಿಗೆ ಹಾಕಿದ್ರೆ ಅದು ಬೊಬಲ್ಸ್ ಆಗಿ ದಪ್ಪ ಆಗ್ತಕ್ಕಂಥದ್ದು. ಅದನ್ನೇ ನೀವು ವಿಷ ಇರ್ತಕ್ಕಂಥ ನೀರಿಗೆ ಹಾಕಿ ಯಾವ ರೀತಿಯಾಗುತ್ತೆ, ಹೀರ್ಕೊಳ್ಳುತ್ತಲ್ವಾ? ಈಗ ನೀವು ನೀರಿನ ಬದಲಿಗೆ ಡ್ರೈ ಇರ್ತಕ್ಕಂತಹ ಯಾವ ವಿಷದಿಂದ ಕೂಡಿರ್ತಕ್ಕಂಥ ಈ ಒಂದು ನೀರಿಗೆ ಹಾಕಿದ್ರಿ ಆಗ್ಲೂ ಕೂಡ ಬಬಲ್ಸು ದಪ್ಪ ಆಗ್ತವ, ಆದ್ರೆ ಅದು ಬಾಳೋದಿಲ್ಲ ಅಲ್ವಾ? ಹಾಗೆಯೇ ಆ ಬಬಲ್ಸ್ ಏನಿದಾವೆ ಅದನ್ನು ಬೆಂಕಿಯಿಂದ ನೀವೇನು ಮಾಡಿದ್ರಿ, ಸುಟ್ಟು ಬಿಟ್ರಿ. ಆ ಸುಟ್ಟಾಗ ಏನಾಗುತ್ತೆ, ನಷ್ಟ ಆಗ್ಬಿಡುತ್ತೆ. ಇದೇ ರೀತಿಯಾಗಿ ಎಲ್ಲ ಅಂಶಗಳನ್ನು ತಗೋಬೇಕು. ಹುಳಿ ಹೆಚ್ಚಾದರೂ ಕೂಡ ನಷ್ಟ ಆಗುತ್ತೆ, ಉಪ್ಪು ಹೆಚ್ಚಾದರೂ ನಷ್ಟ ಆಗುತ್ತೆ, ಸಿಹಿ ಹೆಚ್ಚಾದರೂ ನಷ್ಟ ಆಗುತ್ತೆ. ಹಾಗಿದ್ಮೇಲೆ ಜೀವ ಯಾವ ರೀತಿಯಾಗಿದೆ ದೇಹದಾದ್ಯಂತ? ದೇಹದಾದ್ಯಂತ ನೀರನ್ನು ನೀರಿಗೆ ಬೊಬಲ್ಸ್ ಹಾಕಿದ್ರೆ ಆ ಬೊಬಲ್ಸ್ ಹೇಗೆ ದಪ್ಪ ಆಗುತ್ತೆ. ವಾಸ್ತುದೋಷ ನಿವಾರಣೆಗೆ ಸಂಬಂಧಪಟ್ಟಂತೆ ಸಣ್ಣ ಸಣ್ಣ ಕಾಳುಗಳ ಬೊಬಲ್ಸ್ ಕೊಡ್ತಾರೆ ನೋಡಿ, ಮಕ್ಕಳು ಆಟ ಆಡ್ಲಿಕ್ಕೂ ಕೂಡ ಆಗ ಹಿಂದೆ ಬಳಸೋರು. ಆ ರೀತಿಯಾದಂತಹ ಮೆದುವಾಗಿ ನೀರಿನಿಂದ ಆವೃತವಾಗಿರ್ತಕ್ಕಂಥ ಮೆದುವಾಗಿರ್ತಕ್ಕಂತಹ ಆ ಒಂದು ಬಬಲ್ಸ್ ರೀತಿಯಾಗಿರುತ್ತೆ ಜೀವ. ಹಾಗಾಗಿ ಆ ವಿಷವನ್ನು ಸೇವನೆ ಮಾಡಿದಾಗ ಏನು ಮಾಡುತ್ತೆ, ನೀವು ದೇಹಕ್ಕೆ ಆಹಾರ ಕೊಟ್ಟರು ಸ್ವೀಕಾರ ಮಾಡುತ್ತೆ, ವಿಷ ಕೊಟ್ಟರು ಸ್ವೀಕಾರ ಮಾಡುತ್ತೆ. ಅದರಿಂದಾಗಿ ವಿಷ ಏನು ಮಾಡುತ್ತೆ, ಜೀವವನ್ನು ನಷ್ಟಗೊಳಿಸುತ್ತೆ. ದೇಹದಲ್ಲಿ ಇರ್ತಕ್ಕಂತಹ ನದಿಗಳೇನಿದ್ದಾವೆ ಆ ನದಿಗಳನ್ನು ಕಲುಷಿತಗೊಳಿಸಿ ನಷ್ಟಗೊಳಿಸುತ್ತೆ ಸೂಕ್ಷ್ಮ ಶರೀರದಲ್ಲಿ. ಆಗೇನಾಗುತ್ತೆ, ಜೀವ ಬದುಕೋದಿಲ್ಲ. ಇದೇ ರೀತಿಯಾಗಿ ದೇಹದಲ್ಲಿ ಉಪ್ಪಾಗಿರ್ಬೋದು, ಖಾರ ಆಗಿರ್ಬೋದು, ಇದೆಲ್ಲ ಕೂಡ ಹೆಚ್ಚಾದರೆ ಏನಾಗುತ್ತೆ, ಜೀವ ಸಹಿಸಿಕೊಳ್ಳುವ ಕ್ಷಮತೆಯನ್ನು ಹೊಂದಿರೋದಿಲ್ಲ. ಅದರಿಂದಾಗಿ ನೀವು ಮೆಣಸಿಕಾಯಿ, ಹಸಿರು ಮೆಣಸಿಕಾಯಿ ಯಾವ್ದಾದ್ರು ತಿಂದ್ರಿ, ತುರ್ಕು ಮೆಣಸಿಕಾಯಿ ಅಂತ ಹೇಳ್ತಾರೆ, ಸಣ್ಣ ಮೆಣಸಿಕಾಯಿ, ಆ ಮೆಣಸಿಕಾಯಿ ಯಾವ್ದಾದ್ರು ತಿಂದ್ರಿ, ಅತಿಯಾದಂಥ ಖಾರದ ಆ ಖಾರ ಆದಂಥ ಸಂದರ್ಭದಲ್ಲಿ ಏನು ಬರುತ್ತೆ, ನಿಮ್ಮ ಕಣ್ಣಲ್ಲಿ ನೀರು ಬರುತ್ತೆ, ಮೂಗಿನಲ್ಲಿ ಸಿಂಬಳ ಬರುತ್ತೆ, ಕಿವಿನಲ್ಲಿ ಹೊಗೆ ಬರ್ತಾ ಇರುತ್ತೆ ಕಿತ್ತೋದಾಗ ಅಲ್ವಾ. ಈ ಯಾವ ಕಾರಣಕ್ಕೆ ಬರುತ್ತೆ, ಜೀವ ಈ ಖಾರವನ್ನು ಅಧಿಕವಾದರೆ ಸಹಿಸ್ಕೊಳ್ಳೋದಿಲ್ಲ. ಇದು ನಿಯಮಿತವಾಗಿರ್ತಕ್ಕಂತಹ ಸಾಮರ್ಥ್ಯವನ್ನು ಹೊಂದಿದ್ದು ಎಷ್ಟು ಬೇಕೋ ಅಷ್ಟು ಶಕ್ತಿಯನ್ನು ಹೀರ್ಕೊಳ್ಳುತ್ತೆ. ಅದರಿಂದಾಗಿ ನೀವು ಯಾವುದನ್ನು ಹೊಟ್ಟೆಗೆ ಹಾಕ್ತೀರೋ ಅಂಥ ಸಂದರ್ಭದಲ್ಲಿ ಯಾವ ನೀರನ್ನು ಹಾಕಿ ಬಬಲ್ಸ್ ಹಾಕ್ತೀರೋ ಅದೇ ರೀತಿಯಾಗಿ ಹೊಟ್ಟೆಗೆ ನೀವು ಹಾಕ್ತಕ್ಕಂಥ ಆಹಾರದ ಕಾರಣದಿಂದ ಉಪ್ಪಾಗಿರ್ಬೋದು, ಹುಳಿಯಾಗಿರ್ಬೋದು, ಡಾಕ್ಟ್ರು ಚೆಕ್ ಮಾಡ್ತಾರೆ, ಬಿ ಪಿ ಹೆಚ್ಚಾಗಿದೆ ಉಪ್ಪನ್ನು ಕಡಿಮೆ ಮಾಡಿ, ಆಮೇಲೆ ಇನ್ನೇನೇನು ಹೇಳ್ತಾರೆ, ಬ್ಲಡ್ಡಿಗೆ ಸಂಬಂಧಪಟ್ಟಂತೆ ಏನೇನು ಹೇಳ್ತಾರೋ, ಆ ಒಂದು ಶುಗರ್ ಹೆಚ್ಚಾಗಿದೆ ನೀವು ಅನ್ನ ಸ್ವೀಕಾರವನ್ನು ಮಾಡ್ತಕ್ಕಂಥದ್ದನ್ನು ಕಡಿಮೆ ಮಾಡಿ, ಇದೆಲ್ಲ ಹೇಳ್ತಾರೆ, ಪಥ್ಯ ಹೇಳ್ತಾರೆ ಅಲ್ವಾ. ಹಾಗಿದ್ದಾಗ ನೀವು ಗಮನಿಸಿ, ಜೀವ ಯಾವ ರೀತಿಯಾಗಿದೆ, ನೀವು ಯಾವ ಸೇವನೆಯನ್ನು ಮಾಡಿದ್ರೆ ಅದು ಯಾವ ರೀತಿಯಾಗಿ ಹೀರ್ಕೊಳ್ಳುತ್ತೆ. ಆ ಕಾರಣದಿಂದ ಜೀವ ಈ ಒಂದು ಕಣ್ಣುಗಳನ್ನು, ಪಂಚೇಂದ್ರಿಯಗಳನ್ನೇನು ಹೊಂದಿದೆ, ಕರ್ಮೇಂದ್ರಿಯಗಳನ್ನೇ ಏನು ಹೊಂದಿದೆ, ಇವುಗಳನ್ನು ಸಮರ್ಪಕವಾಗಿ ನಡೆಸಲಿಕ್ಕೆ ಆಗೋದಿಲ್ಲ. ನಿಮಗೆ ಇರ್ತಕ್ಕಂಥ ಕಣ್ಣುಗಳೇನಿದೆ ಆ ಕಣ್ಣುಗಳನ್ನು ನೀವು ಒಳಗಡೆ ಹೊಗೆ ತೊಗೊಳೋದು ಬೇಡ, ಬೀಡಿ ಸೇದೋದು ಬೇಡ, ಸಿಗರೇಟ್ ಸೇದೋದು ಬೇಡ. ನೀವು ಹೊರಗಡೆ ಇರ್ತಕ್ಕಂಥ ಹೊಗೆ, ಯಾವುದೋ ಒಂದು ಸೌದೆನಲ್ಲಿ ಹೊಗೆ ಹಾಕಿದ್ರೆ, ಟೈರಿಂದ ಹೊಗೆ ಹಾಕಿದ್ರೆ, ಯಾವುದೋ ಒಂದು ಪೇಪರ್ ಹೊಗೆ ಹಾಕಿದ್ರೆ, ಅಂಥ ಸಂದರ್ಭದಲ್ಲಿ ಹೊಗೆ ಹತ್ರ ಕಣ್ಣು ತೊಗೊಂಡೋದ್ರೆ ನಿಮ್ಗೆ ಕಣ್ಣು ಬಿಡ್ಲಿಕ್ಕೆ ಆಗೋದಿಲ್ಲ. ಅಂದರೆ ಡಿಪೆಂಡ್ಸ್ ಅಪಾನ್ ಕೆಪಾಸಿಟಿ, ಕಣ್ಣಿನ ದೃಷ್ಟಿಯ ಕೆಪಾಸಿಟಿ ಎಷ್ಟಿದೆ ಅಷ್ಟೇ ಅದನ್ನು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ದೇಹದಲ್ಲಿ ಯಾವ ರೀತಿಯಾದಂತಹ ಆಹಾರ ಪದಾರ್ಥಗಳು ಹೋಗ್ತಾವೆ, ಅದು ಸ್ಮೆಲ್ ಮೂಲಕ ಸರಿ, ವಾಯುವಿನ ಮೂಲಕ ಹೋದರೂ ಸರಿಯೇ. ಈಗ ನೋಡಿ, ವಿಷ ಸೇವನೆ, ಈಗ ಮೂರ್ಛೆ ಹೋಗ್ತಕ್ಕಂಥದ್ದು ಯಾವುದಾದ್ರೂ ಒಂದು ಸ್ಮೆಲ್ಲು, ಕಳ್ತನ ಮಾಡ್ತಕ್ಕಂಥವ್ರು, ಡ್ರೈವಿಂಗ್ ಮಾಡ್ಕೊಂಡು ಕಾರಲ್ಲಿ ಹೋಗೋರಿಗೆ ಮಾಡ್ತಾರೋ, ವೆಹಿಕಲಲ್ಲಿ ಹೋಗೋರಿಗೆ ಮಾಡ್ತಾರೋ, ಅಲ್ಲಿ ಹೋಗೋರು ಇಲ್ಲಿ ಏನೋ ಒಂದು ಕಳ್ತನ ಒಂದು ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಏನು ಕ್ಲೋರೋಫಾರ್ಮ್ ಅಂತ ಬಳಸ್ತಾರೆ. ಅಂದರೆ ಅದು ಸ್ಮೆಲ್ಲು, ಅಂದರೆ ಆ ಸ್ಮೆಲ್ಲನ್ನು ಸ್ವೀಕರಿಸಿದ್ರೆ ಏನಾಗುತ್ತೆ, ಜೀವ ಆ ಒಂದು ರೀತಿಯಾಗಿ ಎಚ್ಚರ ಇರೋದಿಲ್ಲ. ಅದಕ್ಕೆ ಒಂದು ರೀತಿಯಾಗಿ ತೂಕಡಿಕೆ, ನಿದ್ದೆ ಬಂದಂತೆ ಆಗೋದು ಅಥವಾ ಪ್ರಜ್ಞೆ ಹೀನ ಆಗ್ತಕ್ಕಂಥದ್ದಾಗತ್ತೆ. ಅಂದರೆ ಯಾಕೆ ಇದು ಮೆದುವಾಗಿರುವ ಕಾರಣ ಅದು ಕ್ವಿಕ್ಕಾಗಿ ಸ್ವೀಕಾರವನ್ನು ಮಾಡಿಬಿಡುತ್ತೆ. ಈಗ ಡಾಕ್ಟ್ರು ಹತ್ರ ಹೋದರೆ ನೀವು ಗ್ಲೂಕೋಸ್ ಹಾಕಿದ್ರೆ ಅದು ಪಟ ಪಟ ನೀವು ಸ್ವೀಕರಿಸಿ ಸ್ವಲ್ಪ ಸಮಯದಷ್ಟೊತ್ತಿಗೆ ಚೇತರಿಸ್ಕೊಳ್ಳೋದಿಲ್ವಾ? ಹಾಗೆ ಯಾವ ಕಾರಣಕ್ಕೆ ಈ ರೀತಿಯಾಗಿದೆ, ಇದು ಬಬಲ್ಸ್ ಅಂತೆ ಮೆದುವಾಗಿದೆ, ಪೂರ್ಣ ದೇಹಾದ್ಯಂತ ಹರಡಿಕೊಂಡಿದೆ. ಅದರಿಂದಾಗಿ ಹರಡಿಕೊಂಡಿರುವ ಕಾರಣ ಕೈಗಳು ಕಾರ್ಯವನ್ನು ಮಾಡ್ತಾವೆ, ಕಾಲುಗಳು ಕಾರ್ಯವನ್ನು ಮಾಡ್ತಾವೆ, ತಲೆ ಕೂದಲು ಕೂಡ ಬೆಳೆಯುತ್ತೆ, ಕಾಲಿನ ಕೈಯಿನ ಉಗುರುಗಳಿನ ತುದಿ ಕೂಡ ಬೆಳೆಯುತ್ತೆ. ಅಂದರೆ ಪೂರ್ಣ ದೇಹಾದ್ಯಂತ ವ್ಯಾಪ್ತವಾಗಿದೆ. ದೇಹದಲ್ಲಿ ಇರ್ತಕ್ಕಂಥ ರೋಮಗಳು ಕೂಡ ಬೆಳೀತಾವೆ. ಅಂದರೆ ಜೀವ ಸಂಪೂರ್ಣ ದೇಹದಾದ್ಯಂತ ವ್ಯಾಪ್ತವಾಗಿದೆ. ಯಾವ ರೀತಿಯಾಗಿದೆ? ಮೃದುವಾಗಿದೆ. ಅದರಿಂದಾಗಿ ಯಾರು ಹೊಡೆದ್ರೆ, ಯಾರು ಕೈ ಕಡಿದ್ರು ಅಂತ ಇಟ್ಕೊಳ್ಳಿ, ಕೈ ಕಟ್ಟಾಗೋಯ್ತು, ಆಗ ಸೂಕ್ಷ್ಮ ಶರೀರ ಡ್ಯಾಮೇಜ್ ಆಗುತ್ತೆ, ಜೀವಕ್ಕೆ ಡ್ಯಾಮೇಜ್ ಆಗುತ್ತೆ, ಬಾಧೆ ಆಗುತ್ತೆ. ಇಂತಹ ಸ್ಥಿತಿಯನ್ನು ನಾವು ಜೀವದ ವ್ಯವಸ್ಥಿತ ಸ್ಥಿತಿಯಲ್ಲಿ ಹಾನಿಯಾದರೆ ಅದಕ್ಕೆ ನೋವಾಗ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಆಗಲೇ ಜೀವಕ್ಕೆ ಹಾನಿಯಾಗೋದು, ಕಷ್ಟ ಆಗೋದು, ಈ ವಿಷ ಸೇವನೆ, ಬೆಂಕಿಯಿಂದ ಸುಡ್ತಕ್ಕಂಥದ್ದು, ಮನುಷ್ಯ ಸುಟ್ಟೋಗ್ತಕ್ಕಂಥದ್ದು ಇತ್ಯಾದಿ. ಈ ಕಾರಣದಿಂದ ಇದು ಮೃದುವಿರೋ ಕಾರಣ ಅದನ್ನು ಡ್ರೈ ಒಣಗಿಸಬಹುದು ಮತ್ತು ಅದನ್ನು ಸುಡ್ತಕ್ಕಂಥ ಅದು ಸಾಧ್ಯ ಆಗುತ್ತೆ. ಆಗ ನಷ್ಟ ಆಗ್ತಕ್ಕಂಥದ್ದಾಗುತ್ತೆ. ಆ ಸಂದರ್ಭದಲ್ಲಿ ಜೀವ ಆ ದೇಹವನ್ನು ಬಿಟ್ಬಿಡುತ್ತೆ. ಯಾವ ರೂಪದಲ್ಲಿ ಬಿಡುತ್ತೆ? ಸುಟ್ಟ ರೂಪದಲ್ಲೇ ಬಿಡುತ್ತೆ. ಸುಟ್ಟರೆ ವಿಷದ ಸೇವನೆ ಏನು ಮಾಡಿದ್ರೆ ವಿಷದ ರೂಪದಲ್ಲೇ, ಅಥವಾ ಕೀಟಾಣುಗಳಿಂದ ಆವೃತವಾಗಿ ರೋಗ ರುಜಿನಗಳಿಂದ ಕೂಡಿದರೆ ಆ ರೋಗ ರುಜಿನಗಳಿಂದಾನೇ ಅದೇನಾಗ್ಬಿಡುತ್ತೆ, ದೇಹವನ್ನು ಬಿಟ್ಬಿಡುತ್ತೆ. ಅದರಿಂದಾಗಿ ಸತ್ತೋಗಿರ್ ಕ್ಯಾನ್ಸರ್ ಸತ್ತೋಗಿರ್ತಾರೆ, ಏಡ್ಸಲ್ಲಿ ಸತ್ತೋಗಿರ್ತಾರೋ, ಅಥವಾ ಬೇರೆ ಯಾವ ಕೊರೋನಾದಲ್ಲಿ ಸತ್ತೋಗಿರ್ತಾರೆ, ಯಾವ್ಯಾವ್ದ್ರಲ್ಲಿ ಸತ್ತೋಗಿರ್ತಾರೆ ಅಂಥ ಕೀಟಾಣುಗಳು ಅಂಥ ಆತ್ಮಗಳಲ್ಲಿ ಇರುತ್ತೆ. ಈಗೆಲ್ಲ ಒಂದು ಎರಡು ಮೂರು ವರ್ಷದ ಮುಂಚೆ ಕೊರೋನಾದಲ್ಲಿ ಸಾಕಷ್ಟು ಜನ ಸತ್ತೋದ್ರಲ್ವ, ಅವರಲ್ಲಿ ಕೀಟಾಣುಗಳ ಸೆಲ್ಗಳಿರುತ್ತೆ. ಅವರು ಶುದ್ಧ ಮಾಡ್ಕೊಂಡಿಲ್ಲ, ಯಾವ್ದಾದ್ರು ದೇವ್ರದ ಆಶ್ರಯ ಪಡ್ಕೊಂಡಿಲ್ಲ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿಲ್ಲ, ಅಲ್ಲಿ ಆಶ್ರಯವನ್ನು ಪಡ್ಕೊಂಡಿಲ್ಲ, ಅನ್ಯ ಆತ್ಮಗಳ ಜೊತೆ ಭಗವಂತನ ಜಪ, ನಾಮಸ್ಮರಣೆ ಅಥವಾ ಏನಾದರೂ ಒಳ್ಳೆ ಕಾರ್ಯಗಳನ್ನು ಮಾಡಿಲ್ಲ ಅಂದರೆ ಅವ್ರುಗಳಲ್ಲಿ ಇನ್ನೂ ಕೂಡ ಕಲುಷಿತ ಸೆಲ್ಗಳಿರ್ತಾವಂಥ ಆತ್ಮಗಳು ಏನಾದರೂ ಯಾವ ಥರ ಮನುಷ್ಯನಿಗೆ ಸೇರಿದ್ರೆ ಅವ್ರಿಗೆ ಬೇರೆ ಬೇರೆ ರೋಗ ರುಜಿನಗಳು ಬರೋದು, ಅಥವಾ ಏನಾದ್ರು ಮತ್ತೆ ಕರೋನಾ ಸ್ಪ್ರೆಡ್ ಆದರೆ ಬೇಗ ದೇಹ ಹಾನಿಗೆ ಒಳಗಾಗ್ತಕ್ಕಂಥದ್ದು, ಇಂಥದ್ದೆಲ್ಲ ಘಟನೆಗಳು ನಡೀತಾವೆ. ಯಾಕೆಂದರೆ ಸೂಕ್ಷ್ಮ ಶರೀರದಲ್ಲಿ ಆ ಸೆಲ್ಗಳು ಇರ್ತವೆ. ಏಕೆಂದರೆ ದೇಹವನ್ನು ಬಿಟ್ಟ ನಂತರ ಅಂಥ ಸಂದರ್ಭದಲ್ಲಿ ಆ ಸೆಲ್ಗಳು ಜೀವಿತ ಇರ್ತವೆ. ಅದಕ್ಕೆ ರೋಗಗ್ರಸ್ತ ಇರೋ ಕಾರಣ ಅವುಗಳು ಆತ್ಮದ ಶಕ್ತಿ ಕಡಿಮೆ ಆಗುತ್ತೆ, ಅವು ಮೇಲ್ಮೇಲಿನ ಲೋಕಕ್ಕೆ ಹಾರಿ ಹೋಗ್ಲಿಕ್ಕೆ ಆಗೋದಿಲ್ಲ. ಬದಲಿಗೆ ಶುದ್ಧವಾಗುವವರೆಗೂ ಕೂಡ ಅವು ಮೇಲಕ್ಕೆ ಹಾರ್ಲಿಕ್ಕಾಗೋದಿಲ್ಲ. ಈಗ ದೇಹದಲ್ಲಿ ಜೀವ ಇದ್ದರೂ, ಆ ಜೀವಕ್ಕೆ ಆಧಾರವಾಗಿರುವ ಆತ್ಮ ಇದ್ದರೂ ಕೂಡ ಮನುಷ್ಯ ಯಾವುದೋ ಒಂದು ವಿಮಾನದ ಸಹಾಯ ಇಲ್ಲದೆ, ಒಂದು ಪ್ಯಾರಾಚೂಟ್ ಅದರ ಸಹಾಯ ಇಲ್ಲದೆ ಮೇಲಕ್ಕೆ ಹಾರಲಿಕ್ಕೆ ಆಗೋದಿಲ್ಲ. ಒಂದು ಆಧ್ಯಾತ್ಮಿಕದಲ್ಲಿ ಸಾಧನೆ ಮಾಡಿದ್ರೆ ಹಾರ್ತಕ್ಕಂಥದ್ದಿರುತ್ತೆ, ಇಲ್ಲ ಈ ಒಂದು ಪ್ಯಾರಾಚೂಟ್ ಇತ್ಯಾದಿ ವಿಮಾನ ಇದ್ರ ಸಹಾಯ ಬೇಕು ಮೇಲಕ್ಕೆ ಹಾರಲಿಕ್ಕೆ. ಯಾಕೆ? ಈ ಪಂಚ ಪಂಚತತ್ವದ ದೇಹ ಬಂದಿಯನ್ನಾಗಿಸಿದೆ, ಹಿಡಿದಿಟ್ಕೊಬಿಟ್ಟಿದೆ. ಆ ಕಾರಣದಿಂದ ಮೇಲಕ್ಕೆ ಹಾರ್ಲಿಕ್ಕೆ ಆಗೋದಿಲ್ಲ. ಹಾಗೆ ಆತ್ಮಗಳು ಕೂಡ ಅಷ್ಟೇ, ರೋಗಗ್ರಸ್ತ ಆಗಿದ್ರೆ ಅವರು ತೂಕ ಇರ್ತಾರೆ, ಮೇಲಕ್ಕೆ ಹಾರ್ಲಿಕ್ಕೆ ಆಗೋದಿಲ್ಲ. ಈ ಭೂಮಿ ಗುರುತ್ವಾಕರ್ಷಣೆ ಬಲವನ್ನು ಹೊಂದಿದೆ. ಮಕ್ಕಳು ಆ ಕಡೆ ಈ ಕಡೆ ಬಿದ್ದೋಗದೇ ಇರೋ ರೀತಿಯಾಗಿ ನಡೆದಾಡ್ಲಿ ಓಡಾಡ್ಲಿ ಅನ್ನೋ ಕಾರಣಕ್ಕೆ ಒಂದು ವ್ಯವಸ್ಥಿತ ರೂಪದಲ್ಲಿ ಈ ಪಂಚತತ್ವದ ದೇಹವನ್ನು ಮತ್ತು ಭೂಮಿಯ ಒಂದು ಗುರುತ್ವಾಕರ್ಷಣೆ ಬನ ಬಲವನ್ನು ಕೂಡ ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡಿಬಿಟ್ಟಿದ್ದಾನೆ ಭಗವಂತ. ಅದಕ್ಕೋಸ್ಕರ ಯಾರು ದೇಹ ಕಳ್ಕೊತಾರೆ ಆಗ ಅವರು ಈ ದೇಹ ಮತ್ತು ಭೂಮಿಯೊಂದಿಗೆ ಕನೆಕ್ಟಿವಿಟಿ ಇರುತ್ತಲ್ಲ, ಅದು ತಪ್ಪುತ್ತೆ. ಆಗ ಮಾತ್ರ ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವದಲ್ಲಿರ್ತಾರೆ. ಆಗ ಮೇಲಕ್ಕೆ ಹಾರ್ಬಿಡ್ತಾರೆ. ಯಾವೊಬ್ಬ ಮನುಷ್ಯ ಭೂಮಿಲಿ ಇರ್ತಾನೆ, ಆಗ ಇನ್ನು ಭೂತತ್ವ ಜಲತತ್ವ ಇರೋ ಕಾರಣದಿಂದ ಭೂಮಿ ಈ ದೇಹ ಎರಡು ಕೂಡ ಅಯಸ್ಕಾಂತ ಕಬ್ಬಿಣದಂತೆ ಅಟ್ಯಾಚ್ ಆಗಿರ್ತವೆ. ಆ ಕಾರಣದಿಂದ ಮನುಷ್ಯ ನಡಿಲಿಕ್ಕಾಗುತ್ತೆ. ಮನುಷ್ಯ ಏನಾಗುತ್ತೆ, ಆ ಮನುಷ್ಯ ಓಡಲಿಕ್ಕೆ ಸಾಧ್ಯ ಆಗುತ್ತೆ, ಬೀಳೋದಿಲ್ಲ, ಬಿದ್ದೋಗೋದಿಲ್ಲ. ಅದೇ ಬಿದಿರಿನ ಒಂದು ಮರಗಳನ್ನು, ಮರದ ಬಿದಿರಿನ ಈ ಕಂಬ ಮಾಡಿ ಏಣಿ ಮಾಡಿದ್ರೆ ಅದರಲ್ಲಿ ಆ ಏಣಿಯನ್ನು ನಡಿ ಅಂತಂದರೆ ಅದರಲ್ಲಿ ಭೂತತ್ವ ಮತ್ತು ಜಲತತ್ವ ಇಲ್ಲ. ಆದರೆ ತತ್ವಗಳಿದ್ದಂತಹ ಪಕ್ಷದಲ್ಲೂ ಕೂಡ ಅದರ ಸ್ಥಿತಿ ಬೇರೆ ಆಗಿರುತ್ತೆ, ಅದರದ್ದೇ ಆದಂತಹ ಜೀವ ಎಂಬತಕ್ಕಂಥ ಸ್ಥಿತಿ ಬೇರೆ ಆಗಿರುತ್ತೆ. ಅದರಿಂದಾಗಿ ಅದು ಬಿದ್ದೋಗುತ್ತೆ. ಮನುಷ್ಯ ಈ ಒಂದು ಭೂಮಂಡಲದ ಗುರುತ್ವಾಕರ್ಷಣೆಗೆ ಅಟ್ಯಾಚ್ ಆಗಿ ಆ ಒಂದು ಕಾಂಟ್ಯಾಕ್ಟ್ ಇದ್ದು ಅದು ನಡೀತಕ್ಕಂಥದ್ದಿರುತ್ತೆ. ಈ ರೀತಿಯಾಗಿ ಈ ತತ್ವಗಳ ಸ್ಥಿತಿಯನ್ನು ನಾವಿಲ್ಲಿ ಕಾಣ್ತೇವೆ. ಯಾವಾಗ ಮೂರು ತತ್ವಗಳು ಮೇಲಕ್ಕೆ ನಾವು ಹೋಗಬೇಕು ಅಂತ ಅಂತಂದರೆ ಅದು ಈ ದೇಹವನ್ನು ಕಳ್ಕೊಂಡ ನಂತರ ಆಗಿರುತ್ತೆ. ಹಾಗಾಗಿ ಈ ದೇಹಕ್ಕೆ ಯಾವ್ಯಾವ ರೀತಿಯಾಗಿ ಹಾನಿಯಾಗುತ್ತೆ, ಯಾವ್ಯಾವ ಆಹಾರ ಸೇವನೆ ಮಾಡಿದ್ರೆ ಯಾಕಾಗುತ್ತೆ, ಆ ಜೀವ ಅದ್ರ ಕೆಪಾಸಿಟಿ ಇರ್ತಕ್ಕಂಥದ್ದಷ್ಟು ಅಂಥದ್ದಕ್ಕೆ ಅದು ಅದರ ಶಕ್ತಿಗೆ ವಿರುದ್ಧವಾಗಿ ಯಾವುದೋ ಸೇರಿಕೊಳ್ಳುತ್ತೆ. ಆಗ ದೇಹದಲ್ಲಿ ರೋಗ ರುಜಿನಗಳು ಅಂತ ನಮ್ಮ ಆಸ್ಪತ್ರೆಯಲ್ಲಿ, ಮನೆಯಲ್ಲಿ, ಅಲ್ಲಿ ಇಲ್ಲಿ ಇರ್ತಕ್ಕಂಥವ್ರನ್ನ ನಾವು ನೋಡ್ತೇವೆ. ವಿಷ ಸೇವನೆಯನ್ನು ಮಾಡಿದ್ರೆ ಅದು ಹೆಚ್ಚು ಪ್ರಮಾಣದಲ್ಲಿದ್ದರೆ ಸುತ್ತೋಗೋದನ್ನು ನೋಡ್ತೇವೆ, ಸುಟ್ಟೋಗೋದನ್ನು ಸುಟ್ಟೋಗಿದ್ರೆ ಸುಟ್ಟೋಗೋದನ್ನು ಕೂಡ ನಾವು ನೋಡ್ತೇವೆ. ಹೀಗೆ ಜೀವ ಒಂದು ಮೃದುವಾಗಿ ಒಂದು ಬೆಣ್ಣೆಯ ಸ್ವರೂಪದಲ್ಲಿ ಬೆಣ್ಣೆಯಂತೆ ಮೃದುವಾಗಿ ಇರುವ ಕಾರಣದಿಂದ ಅದಕ್ಕೆ ಸಾಕಷ್ಟು ನೀರು ಬೇಕು, ಅದು ಚಲನೆಯಿಂದ ಇರಬೇಕು ಅಂತ ಅಂದರೆ ಅದಕ್ಕೆ ನೀರನ್ನು ಕೂಡ ಪರ್ಯಾಪ್ತವಾಗಿ ಕುಡೀರಿ ಅಂತ ಹೇಳ್ತಾರೆ. ಹಾಗಾಗಿ ಅದು ಸ್ಮೂತಾಗಿ ಇರ್ತಕ್ಕಂಥದ್ದು ಪೂರ್ಣ ದೇಹಾದ್ಯಂತ ಹರಡಿಕೊಂಡಿದೆ. ಹೀಗೆ ಹೇಳಿದಂತೆ ಈ ಎಲ್ಲ ಕಾರಣಗಳಿಂದ ಯಾವ ಅಂಶಗಳು ಜಾಸ್ತಿ ಆಗ್ತವೆ ಅದನ್ನು ಜೀವ ಸ್ವೀಕರಿಸೋದಿಲ್ಲ, ಸಹಿಸ್ಕೊಳ್ಳಿಕ್ಕಾಗೋದಿಲ್ಲ. ಆಗ ಜೀವಕ್ಕೆ ಕಷ್ಟ ಆಗುತ್ತೆ, ಹಾನಿ ಆಗ್ತಕ್ಕಂಥದ್ದಾಗುತ್ತೆ. ಈ ರೀತಿಯಾಗಿ ಅಂಶಗಳನ್ನು ತಿಳಿಬೋದು. ಕ್ರಮವೇ ಪ್ರಧಾನವಾಗಿರುತ್ತೆ. ಕ್ರಮಬದ್ಧವಾದಂಥ ಆಹಾರ ಸೇವನೆ, ಕ್ರಮಬದ್ಧವಾದಂತಹ ಯೋಗ, ವ್ಯಾಯಾಮಾದಿಗಳು, ಹಾಗೆ ಕ್ರಮಬದ್ಧವಾದಂಥ ಪೂಜೆ ಕೈಂಕರ್ಯಗಳು ಮಾಡ್ಕೊಳ್ಳೋದ್ರಿಂದ ಈ ಜೀವನ ದೀರ್ಘಕಾಲವಾಗಿ ಈ ಪಂಚತತ್ವದ ದೇಹದಲ್ಲಿ ಇರಿಸ್ಕೊಂಡು ಬದುಕಿ ಜೀವನದಲ್ಲಿ ಯಶಸ್ಸನ್ನು ಕಾಣ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.